ಕೊನೆಗೂ ಉಡುಪಿ ಜಿಲ್ಲಾ ಉಸ್ತುವಾರಿ ಸಚಿವರು ಜಿಲ್ಲೆಗೆ ಆಗಮಿಸಿದ್ದಾರೆ. ಇಂದು ಅನೇಕ ಪ್ರದೇಶಗಳಿಗೆ ಭೇಟಿಯನ್ನ ನೀಡಿದ್ರು. ಸಾಕಷ್ಟು ತೊಂದರೆಗೊಳಗಾದಂತಹ ಕರಾವಳಿಯ ಭಾಗಗಳಿಗೆ ಅವರು ಭೇಟಿಯನ್ನು ನೀಡಿದ್ರು. ಬೈಂದೂರಿಗೂ ಭೇಟಿಯನ್ನು ನೀಡಿದ್ರು. ಈ ಸಂದರ್ಭದಲ್ಲಿ ಗುಡ್ಡ ಕುಸಿತವಾದಂತಹ ಪ್ರದೇಶವನ್ನು ನೋಡಿದ್ದಾರೆ. ಉಡುಪಿಯಲ್ಲಿ ಮಾಧ್ಯಮಕ್ಕೆ ಪ್ರತಿಕ್ರಿಯೆ ನೀಡಿದ ಅವರು, ಇದುವರೆಗೆ ಭೇಟಿ ನೀಡಿದ ವಿಚಾರವಾಗಿ ಉಡುಪಿಯಲ್ಲಿ ಇದ್ದು ನೆರೆಹಾನಿ ನೋಡುವಂತೆ ಜನರ ಬೇಡಿಕೆ ಬಹಳ ಒಳ್ಳೆಯ ಮಾತು. ಇಲ್ಲೇ ಮನೆ ಮಾಡಿರಲು ತಯಾರಿದ್ದೇನೆ, ಜವಾಬ್ದಾರಿ ಇದೆ, ಸೆಷನ್ಸ್ ನಡೀತಾ ಇತ್ತು, ಇಂದು ರಜಾ ಆಗಿದ್ರು ಕೂಡ ನಾನು ಬಂದಿದ್ದೇನೆ ಅಂತ ಹೇಳಿದರು. ಇನ್ನು ಜಿಲ್ಲಾಡಳಿತ ಮತ್ತು ಸರ್ಕಾರ ಇಪ್ಪತ್ನಾಲ್ಕು ಗಂಟೆಯು ಎಚ್ಚರವಾಗಿರುತ್ತೆ, ಯಾವ ತೊಂದರೆ ಆಗಬಾರ್ದು, ಪ್ರಾಣಹಾನಿ ಆಗಬಾರ್ದು ಎಂದು ಮುನ್ನೆಚ್ಚರಿಕೆ ಕ್ರಮ ಕೈಗೊಂಡಿದ್ದೇವೆ ಅಂತ ಹೇಳಿದರು. ಇನ್ನು ಉಸ್ತುವಾರಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಬೈಂದೂರಿಗೂ ಭೇಟಿಯನ್ನ ನೀಡಿದ್ರು. ಸೋಮೇಶ್ವರ ಗುಡ್ಡ ಕುಸಿತವಾದ ಸ್ಥಳಕ್ಕೆ ಭೇಟಿ ನೀಡಿದ್ರು. ಜದುರುತ್ತಿರುವ ಗುಡ್ಡದ ಬುಡದಲ್ಲಿ ಗ್ರಾಮಸ್ಥರು ಸಚಿವರಿಗಾಗಿ ಕಾಯ್ತಾ ಇದ್ರು. ಬೀಚ್ ದೇವಸ್ಥಾನ ನೋಡ್ಲು ಬಂದದ್ದ, ಗುಡ್ಡ ನೋಡ್ಲು ಬಂದದ್ದ ಅಂತ ಇದೇ ಸಂದರ್ಭದಲ್ಲಿ ಸ್ಥಳೀಯ ಗ್ರಾಮಸ್ಥರು ಆಕ್ರೋಶವನ್ನ ವ್ಯಕ್ತಪಡಿಸಿದ ಘಟನೆ ನಡೆದಿದೆ.
ರಜೆಯನ್ನ ಅದಕ್ಕೆ ಇವತ್ತು ಖುದ್ದಾಗಿ ನಾವೇ ಬಂದು ವೀಕ್ಷಣೆಯನ್ನ ಮಾಡಿದ್ವಿ. ಗುಜ್ಜರ ಬೆಟ್ಟಕ್ಕೆ ಈಗ ಫಸ್ಟ್ ಸ್ಟಾರ್ಟ್ ಮಾಡಿದ್ದು ಇಲ್ಲಿಂದ ಶುರು ಮಾಡಿ ಸಾಯಂಕಾಲವರೆಗೂ ಎಲ್ಲೆಲ್ಲಿ ಹಾನಿಯಾಗಿದೆ, ಯಾರ್ಯಾರಿಗೆ ತೊಂದರೆ ಆಗಿದೆ, ಎಲ್ಲ ಗುಡ್ಡ ಕುಸಿತ ಆಗಿದೆ ಎಲ್ಲ ವೀಕ್ಷಣೆ ಮಾಡಿ ಮುಂದೆ ಏನೇನು ಕ್ರಮ ತಗೊಳ್ಬೇಕು
ಮೇಡಮ್, ಒಂದು ಕರಾವಳಿಯ ಮಳೆಗಾಲ ಒಂದು ಇಡೀ ದಿನ ಇದ್ದು ನೋಡಬೇಕಿತ್ತು ಮೇಡಮ್ ಅಂತ ಜನ ಹೇಳ್ತಾರೆ. ಇಲ್ಲಿ ಇರಬೇಕಿತ್ತು, ಸಮುದ್ರದ ಮೇಲೆ ಬರ್ತಾ ಇದ್ದಾರೆ.
ನೀವು
ಮಾಹಿತಿ ಪ್ರಕಾರ ಏನೆಲ್ಲ ಹಾನಿಯಾಗಿದೆ ಅಂತ ಮಾಹಿತಿ ಇದೆ ಸರ್?
ನೋಡಿ, ಈಗಾಗಲೇ ನಮ್ಮ ಅಧಿಕಾರಿಗಳು ನಾವು ಮುಂಚೆನೆ ಅಂದ್ರೆ ನಮ್ಗೆ ಏನು ತೊಂದರೆ ಆಗ್ಬಾರ್ದು ಅಂತಾನೆ ನಾವು ಸುಮಾರು ಕೆಲಸಗಳನ್ನ ಮುಂಚೆನೆ ಮಾಡಿದ್ವಿ. ನಾನು ಈಗೊಂದು ಸುಮಾರು ಒಂದು ಇಪ್ಪತ್ತೈದು ದಿನದ ಹಿಂದೆ ಬಂದು ನಾನು ಮೀಟಿಂಗ್ ಅನ್ನ ತೆಗೆದುಕೊಂಡು ಎಲ್ಲ ಜಿಲ್ಲಾ ಮಟ್ಟದ ಆಫೀಸರ್ಗಳ ಮೀಟಿಂಗ್ ಅನ್ನ ತೆಗೆದುಕೊಂಡು ಹೋದಾಗ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಕೆಲವೊಂದು ಸೂಚನೆಗಳನ್ನ ಕೊಟ್ಟಿದ್ದೆ. ಎಲ್ಲಿ ಮರಗಳು ಬೀಳುವಂತ ಪೊಸಿಷನ್ ಇದ್ದಾವೆ ತೆಗಿಬೇಕು ಅಂತ. ಅವ್ರು ಸುಮಾರು ಐನೂರು ಆರ್ನೂರ್ಕಿಂತ ಜಾಸ್ತಿ ಮರಗಳನ್ನು ತೆಗೆದಿದ್ದಾರೆ. ಅದೇ ರೀತಿ ನಾನು ಹೆಸ್ಕಾಂ ಹೆಸ್ಕಾಂಗಳದ್ದು ನಾವು ಹೆಸ್ಕಾಂ ಅಂತೀವಿ, ಇಲ್ಲಿ ಮೆಸ್ಕಾಂದವ್ರಿಗೆ ನಾನು ಸೂಚನೆಯನ್ನ ಕೊಟ್ಟಿದ್ದೆ. ಎಲ್ಲಿ ಕಂಬಗಳು ಬೀಳುವಂತ ಅಥವಾ ಎಲ್ಲಿ ಸ್ಕೂಲ್ ಪಕ್ಕ ವೈರ್ಗಳೇನಾದ್ರೂ ಜೋತಾಡ್ತಾ ಇದ್ರೆ ನೋಡಿ ಅಂತ. ಅವರು ಕೂಡ ಸುಮಾರು ಐನೂರು ಆರ್ನೂರು ಕಂಬಗಳನ್ನ ಇದನ್ನ ಮಾಡಿದ್ದಾರೆ. Then ಉಡುಪಿ ಸಿಟಿಯಲ್ಲಿ ನಮ್ಗೆ ಡ್ರೈನ್ ಪ್ರಾಬ್ಲಮ್ ಆಗುತ್ತೆ, ಯಾಕಂದ್ರೆ ಸುತ್ತಮುತ್ತ ನದಿ ಮತ್ತೆ ಸಮುದ್ರ ಇರೋದ್ರಿಂದ ಈ ಚರಂಡಿಗಳನ್ನ ಕ್ಲೀನ್ ಮಾಡೋಕೆ ನಾವು ಹೇಳಿದ್ವಿ. ಸೊ ಚರಂಡಿಗಳನ್ನ ಕ್ಲೀನ್
ಇಲ್ಲೇ ಮಾತಾಡಿ, ಇಲ್ಲಿ ಮಾತಾಡಿ.
ಐದು ಐದು ಸಾವಿರ.
ಐದಂದ್ರೆ ಮೂರು ಮೊದಲು ಸರ್, ಕಳೆದ ಮೇಯಲ್ಲಿ ಆಗಿರೋದು ಸಿಡಿಲಲ್ಲಿ ಒಂದು, ಅದು ಲೇಡಿ ಇಲ್ಲಿ ಶಂಕ.
ಐದು ಲಕ್ಷ, ಐದು ಲಕ್ಷ.